ನಮಸ್ಕಾರ ರೈತ ಬಾಂಧವರೇ, ನಾನು ಇವತ್ತು ಒಬ್ಬ ವಿಶೇಷ ರೈತರ ತೋಟಕ್ಕೆ ಬಂದಿದ್ದೇನೆ. ಯಾಕಂತಂದ್ರೆ ಒಬ್ಬ ರೈತ ಆ, ಒಂದು ಸಾವಯವದಲ್ಲಿ ಆ, ಒಂದು ಟಾನಿಕ್ ನ ರೆಡಿ ಮಾಡ್ಕೋಬಹುದು. ಅದು ಯಾವ ರೀತಿ ರೆಡಿ ಮಾಡ್ಕೋಬೇಕಂತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನಮ್ಮ ರೈತರ ಜೊತೆ ಮಾತಾಡೋಣ. ಫಸ್ಟ್ ಆಫ್ ಆಲ್ ನಮ್ಮ ರೈತರನ್ನ ಪರಿಚಯ ಮಾಡ್ಸೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ರಮೇಶ್ ನಿಂಗಪ್ಪ ಕುಂಬಾರ.
ಇಲ್ಲೊಂದು ನೀವು ರೆಡಿ ಮಾಡ್ಕೊಂಡಿದ್ದೀರಿ ಇದನ್ನ ಬ್ಯಾರಲ್ ಏನೋ ಒಂದ್ ಅಂತ ಹೇಳಿ, ಬಟ್ ಇದಕ್ಕೆ ಏನಂತಂದ್ ಕರಿತೀರಿ?
ಇದಕ್ಕೆ ಎರಿ ಒಂದ್ ಬ್ಯಾರಲ್ ತೊಗೊಂಡಿವ್ರಿ.
ಅಲ್ರಿ, ಇದಕ್ಕೆ ಹೆಸರು ಹೆಸರು
ಎರಿ ಜಲದ ಎರಿ ಹುಳದ ಗೊಬ್ಬರ.
ಎರೆ ಎರೆ ಜಲ ಮಾಡಕೊಂಡಿರಿ.
ಹ್ಞೂ
ಹಾ, ಒಂದು ಇದ್ರೊಳಗೆ ಏನಾಗ್ತೈತೆ ಅಂದ್ರ ಒಂದು ವ- ಒಂದು ಎರೆ ಎರೆಹುಳದ ಗೊಬ್ಬರ ರೆಡಿ ಆಗ್ತೈತಿ. ಇನ್ನೊಂದು ಒಂದು ಎರೆ ಜಲ ಅಂತಂದ್ರೆ ಒಂದು ಕಾಂಪೋಸ್ಟ್, ಒಂದು ವರ್ಮಿ ವಾಶ್ ಅಂತ ಕರಿತೀವಿ.
ಎರಿ ಜಲ.
ಈ ತರ ರೆಡಿ ಆಗ್ತೈತಿ. ಬಟ್ ಇದನ್ನ ರೆಡಿ ಮಾಡ್ಕೋಬೇಕಂದ್ರ ನಮ್ಮ ರೈತರು ಈ ಈ ರೈತರು ಏನ್ ಯಾವ ತರ ಪ್ರಿಪರೇಷನ್ ಮಾಡ್ಕೊಂಡಾರ ಅನ್ನೋದ್ರ ಬಗ್ಗೆ ಅದನ್ನ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾರ. ಈಗ ಅವ್ರ ಬಾಯಲ್ಲೇ ಕೇಳೋಣ, ಇದನ್ನ ಯಾವ ತರ ರೆಡಿ ಮಾಡ್ಕೊಂಡಿದ್ರ ಇದನ್ನ.
ಇದು ಎರಡ್ನೂರು ಲೀಟರ್ ಬ್ಯಾರಲ್ ತೊಗೊಂಡಿವ್ರಿ.
ಹಾ ರೀ.
ಅದಕ್ಕೊಂದು ಡ್ರಿಪ್ ಇಂದ ಡ್ರಿಪ್ ಇಂದ ಚಾವಿ ಕುಂದರ್ಸ್ಕೊಂಡಿವ್ರಿ.
ಹಾ.
ಚಾವಿ ಕುಂದರ್ಸ್ಕೊಂಡು ಟಂಗಿನೂ ಪರ್ಕಿ ತಗೊಂಡ ಫಿಲ್ಟರ್ ಮಾಡ್ಕೊಂಡಿವ್ರಿ. ಬುಡಕ್ ಒಂದ್ ಗೇನ್ ದೇಡ್ ಗೇನ್ ರೀ.
ಇವ ಇವನ್ರಿ?
ಹಾ, ಇವ ರೀ.
ಹಾ ರೀ.
ಇವನ್ನ ಬ್ಯಾರಲ್ದಾಗ ಹಿಂಗ ಒಂದ್ ದೇಡ್ ಫೂಟ್ ತಕ ಹಿಂಗ ಹಾಕೋದ್ರಿ ಹಿಂಗ ಇಟ್ ಹೈಟ.
ಹಾ ರೀ.
ಅದ್ರ ಮ್ಯಾಲ ಒಂದ್ ಐದಾರು ತರ ತಪ್ಪಲ್ದ ಒಂದ್ ಪದರ ಹೆಂಡಿ ತಿಪ್ಪ್ಯಾನ ಗೊಬ್ಬರ ಕಳತ್ ಗೊಬ್ಬರ ರೀ.
ಹ್ಮ್.
ಆ ಮತ್ತ ಒಂದ್ ತರ ತಪ್ಲ ಹಿಂಗ ಹಾಕೋತ ಮ್ಯಾಲ ಏಕ ಮಾಡ್ಕೊಂಡ್ ಹಾ, ಸ್ಟಾಪ್ ಮಾಡ್ಬೇಕ್ರಿ.
ಅಂದ್ರ ಸ್ಟೆಪ್ ವೈಸ್ ಮಾಡ್ಬೇಕ್ರಿ.
ಒಂದ್ ಚೋಟಿ ಬಿಡ್ಬೇಕ್ರಿ ತೀರಾ ಮ್ಯಾಲ ಬಂದ್.
ಇಷ್ಟಿಷ್ಟು ಬಿಡ್ಬೇಕನ್ರಿ?
ಹಾ, ಎಷ್ಟ್ ಬಿಡ್ಬೇಕು ಅಂದ್ರ ಎರ್ರಿ ಹುಳದ ಹುಳ ಮ್ಯಾಲ ಹತ್ತಿ ಬರಬಾರ್ದು ಅಂತ ಹೇಳಿ.
ಹಾ ರೀ. ಹ್ಮ್ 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 ಹ್ಮ್. ಆ ಇದನ್ನ ಎಷ್ಟು ದಿನ ಪ- ನೀವು ಪ್ರ- ಅದು ಇದಾದ್ಮೇಲೆ ನೆಕ್ಸ್ಟ್ ಇದನ್ನ ಏನ್ ತಪ್ಲ ಗಿಪ್ಲ ಹಾಕಿ ಇಲ್ಲಿ ತನಕ ರೆಡಿ ಮಾಡ್ತೀರಿ. ಇದನ್ನ ಹುಳ ಬಿಡ್ಬೇಕಂದ್ರೆ ಎಷ್ಟು ದಿನ ಟೈಮ್ ತಗೊಂಡಿರಿ?
ಹದಿನೈದು ದಿವಸ ಟೈಮ್ ಬೇಕ್ರಿ.
ಅದನ್ನ ಯಾಕೆ ಟೈಮ್ ತಗೋ ಹದಿನೈದು ದಿನ ಬಿಡ್ಬೇಕ್ರಿ?
ಅಂದ್ರ ಇವೆಲ್ಲ ಕಳತ ಹೀಟ್ ಅನ್ನೋದು ಹೋಗ್ಬೇಕ್ರಿ.
ಹೀಟ್ ಅನ್ನು ಹೋಗ್ಬೇಕ್ರಿ.
ಹಾ, ಅದ್ರ ಗೊಬ್ಬರದಾಗ ಹೀಟ್ ಇದಾಕತ್ರಿ.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ಹೀಟ್ ಹೋಗಾನ ಹಿಂದಾಡ್ಸಿ ಹುಳ ಬಿಡ್ಬೇಕು.
ಹುಳ ಬಿಟ್ಟು ಹುಳ ಬಿಟ್ಟು ಎಷ್ಟು ದಿನಕ್ಕೆ ಎರಿ ಜಲ ಸ್ಟಾರ್ಟ್ ಆಗೋದು?
ಐದ್ ಹುಳ ಬಿಟ್ಟು ಒಂದ್ ಐದಾರು ದಿನದಾಗ ಚಲೋ ಆಕತ್ರಿ.
ಹಾ, ಐದಾರು ದಿನದ.
ಹಾಂ,
ಈಗ ಒಂದೇಕ ನೀವು ನೀರೆಲ್ಲ ಬಿಟ್ಟಿರ್ತೀರಿ ಎಲ್ಲ ಒಂದ್ ಈಗ ನೀರ್ ಹಾಕಿದ್ರಿ ತಿಳ್ಕೊರಿ, ಒಂದೇ ಈಗ ಎರಡ್ ಲೀಟರ್ ಹಾಕ್ಯಾರ, ಎರಡ್ ಲೀಟರ್ ಹೊರಗಡೆ ಬಂದ್ಬಿಡೋದ್ರಿ.
ಹದಿನೈದು ದಿನ ಇಪ್ಪತ್ತು ದಿನ ಹೋಕತ್ರಿ ಒಟ್ಟು. ಹ್ಞೂ
ಈಗ ನೀವ್ ಏನ್ ಮಾಡ್ತೀರ, ಐದ್ ದಿನ ತನಕ ತೆಗ್ದು ಇದನ್ನ ಹಾಕ್ತೀರನ್ರಿ.
ಹಾಂ ಹಾ, ಅದನ್ನ ತೆಗೆದು ಅದಕ್ಕೆ ಹಾಕೋದು.
ಐದ್ ದಿನ ನಂತರ ಎಷ್ಟು ಲೀಟರ್ ನಿಮ್ಗೆ ಎರೆ ಜಲ ಸಿಗತ್ತದ ಪ್ರತಿ ದಿನ?
ದಿನ ಎರಡು ಲೀಟರ್ ಸಿಗ್ತೈತ್ರಿ.
ದಿನ ಎರಡ್ ಲೀಟರ್.
ದಿನ ಎರಡು ಲೀಟರ್.
ಹಾ ಹಾ. ಇದೇನ್ರಿ ಇದು ಏನ್ ಮೆಥಡ್ ಇದು?
ಇದು ಅದಕ್ಕೆ ನೀರ್ ಅಂತ ಹೇಳಿ ಒಂದ್ ಎರಡ್ ಎರಡ್ ಲೀಟರ್ ಡಬ್ಬಿ ಇಟ್ಕೊಂಡ್ರಿ ಹನಿ ಹನಿ ಅದಕ್ಕೆ ನೀರ್ ಬಿಡ್ಬೇಕ್ರಿ. ತಂಸ ಇರ್ಬೇಕ ಅದು ತಂಪ.
ತೌಸರ್ ಅಂದ್ರೆ ಕಂಟಿನ್ಯೂ ಆಗಿ ನೀರ್ ಬೀಳ್ಬೇಕ್ರಿ.
ಹಾನ್.
ಹಾ ಹಾ ಹಾ. Okay okay. ಮತ್ತೆ ಇಲ್ಲಿ ತಪ್ಪಲ ಹಾಕಿದ್ರಲ್ಲ ಅದ್ರಿ,
ಇದ ಇದ ರೆಡಿ ಆದ ಕೂಡ್ಲೆ ಇದಕ್ಕೆ ಇದನ್ನ ತೆಗೆದು ಇದಕ್ ಬಿಡಾಕಾಗಿ ಇದನ್ನ ರೆಡಿ ಮಾಡ್ಕೊಂಡಿವ್ರಿ.
ಇದನ್ನ ರೆಡಿ ಮಾಡಿ.
ಹಾನ್ ರೀ.
ಇದ್ರೊಳಗೆ ಯಾವ್ಯಾವ ತಪ್ಪಲ ಐತ್ರಿ ಈಗ?
ಇದ್ರಾಗ ಬೇವಿನ ತಾಪಲ್ರಿ, ಉತ್ತರಾಣಿ ತಾಪಲ, ಇದು ದಾಸಾಳ ಹೂವಿನ ತಾಪಲ.
ಅಂದ್ರ ನಮ್ಮ ಬದುದೊಳಗ ನಮ್ಮ ಹೊಲದ ಬದುದಾಗ ಏನೇನು ಸಿಗುತ್ತೆ ಅದನ್ನ ಹಾಕೊಂಡ್ ಹಾಕೊಂಡ್ ರೆಡಿ ಮಾಡ್ಕೊಂಡಿರಿ, ಹೌದಲ್ಲ?
ಹಾ ಹಾ, ನಮ್ ಹೊಲ್ದಾಗ ಏನ್ ಇರ್ತೈತ್ರಿ ಅದು ಯಾವ್ದೆಲ್ಲಾ ಹಾಕ್ಬೋದ್ರಿ. ಹ್ಞೂ ಹ್ಞೂ
ಹಾ ನೋಡ್ರಿ, ಈಗೇನ ಹದಿನೈದಿಂದ ಈ ತರ ರೆಡಿ ಆಗ್ಬೇಕನ್ರಿ ಇದು?
ಹ್ಞೂ. ಎರಡ್ ಎರಡ್ ತಿಂಗಳಿಗೆ ಆಗತ್ರಿ ಪೂರಾ ಆಗ್ಬೇಕಲ್ರಿ.
ಎರಡು ತಿಂಗಳಿಗೆ ರೀ. ಅಂದ್ರ ಅದು ಕಳಿಬೇಕತ್ತಾರ ಹದಿನೈದು ದಿನ ರೀ.
ಹಾ ಹ್ಞೂ.
ಬಟ್ ಈ ತರ ರೆಡಿ ಆಗ್ಬೇಕಾದ್ರೆ ಎರಡು ತಿಂಗಳು ರೀ.
ಬಟ್ ಇದನ್ನ ತೆಗೆದು ನಾವು ಮತ್ತೆ ಬೇರೆ ಕಡೆ ತಕೊಂಡು ಮತ್ತೆ ಮಾಡ್ಕೋಬಹುದ್ರಿ?
ಹ್ಞೂ ರೀ, ಈ ಹುಳ ಎಲ್ಲ ತೆಗೆದು ಇದಕ್ಕೆ ಬಿಟ್ಕೋತೀವಿ ರೀ.
ಹಾ ರೀ.
ಈ ಗೊಬ್ಬರ ಹೊಲಕ್ಕೆ ಯೂಸ್ ಮಾಡ್ಕೋತೀವಿ. ಅದನ್ನ ನೀರು ಅದ್ರ ಜಲ ಸ್ಪ್ರೇನು ಮಾಡ್ಕೋಬಹುದು, ಡ್ರೆಂಚ್ ಮಾಡ್ಬೋದು.
ಡ್ರೆಂಚ್ ಮಾಡ್ಕೋಬಹುದು.
ಹ್ಞೂ.
ಪ್ರತಿದಿನ ಎರಡು ಲೀಟರ್, ತಿಂಗಳಿಗೆ ಅರವತ್ತು ಲೀಟರ್ ಆಯ್ತ್ರಿ.
ಅರವತ್ತು ಲೀಟರ್ ಸಿಗ್ತೈತಿ.
ಅರವತ್ತು ಲೀಟರ್. ಹೊರಗಡೆ ನೀವು ಅದು ಮಾರ್ಕೆಟ್ ಕೇರೇನ್ರಿ?
ಕೇಳಿವ್ರಿ, ಒಂದ್ ಲೀಟ್ರಿಗೆ ನೂರು ರೂಪಾಯಿ ಕೊಡ್ತಾರೆ.
ಒಂದು ಲೀಟ್ರಿಗೆ ನೂರು ರೂಪಾಯಿ.
ನೂರು ರೂಪಾಯಿ ರೀ.
ಹಾ ಹಾ ಅಂದ್ರೆ ನಿಮ್ದು ಅರವತ್ತು ಲೀಟರ್ ಅಂದ್ರೆ ಆರು ಸಾವಿರ ರೂಪಾಯಿ.
ಆರು ಸಾವಿರ ರೂಪಾಯಿ ಆತ್ರಿ ಒಂದು ಬ್ಯಾರಲ್ಗೆ.
ಅಂದ್ರೆ ನೀವು ಹೊರಗಡೆ ಎರಡೂವರೆ ತಿಂಗಳಿಗೆ ರೀ.
ಎರಡೂವರೆ ತಿಂಗಳಿಗೆ ರೀ. ಹ್ಞೂ.
ಹ್ಮ್ ಹ್ಮ್ ಈಗ ಈಗ ಎರೆಹುಳ ತರ್ತಿರಲ್ಲ, ಈಗ ಎಷ್ಟು ಕೆಜಿ ತಂದು ಬಿಟ್ರಿ ಅದಕ್ಕೆ ರೀ?
ಇದಕ್ಕೆ ನಾಲ್ಕು ಕೆ ಜಿ ಬಿಟ್ಟು.
ನಾಲ್ಕು ಕೆಜಿ.
ಹಾಂ ಹಾಂ, ಎರಡ ಕೆ ಜಿ ಬಿಟ್ರೆ ನಡಿತೈತ್ರಿ.
ನಾಲ್ಕು ಕೆಜಿ ಬೇಕನ್ರಿ ಅದಕ್ಕೆ?
ಟೈಮ್ ಹೆಚ್ಚು ತಗೋತೈತ್ರಿ. ಹೆಚ್ಚಿಗೆ ಹುಳ ಬಿಟ್ರೆ ದೌಟ್ ಬರ್ತೈತಿ.
ಹಾ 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 ಹೆಂಗ್ ಕೆಜಿ ತೊಗೊಂಬಂದ್ರಿ ಅದನ್ರಿ?
ನಾಲ್ಕುನೂರು ರೂಪಾಯಿ ಕೆ ಜಿ ತೊಗೊಂಬಂದ್ರಿ.
ನಾಲ್ಕುನೂರು ರೂಪಾಯಿ ಕೆಜಿ ತೊಗೊಂಬಂದ್ರಿ. ಈಗ ಇದ ಹುಳ ತೆಗೆದ ಇದಕ್ಕೆ ಬಿಡ್ಕೋರಿ.
ಹಾಂ ಹಾಂ, ಇದು ರೆಡಿ ಆದ ಕೂಡಲೇ ಇವನ್ನ ಹುಳ ತೆಗೆದು ಇದಕ್ಕೆ ಬಿಟ್ಕೊಂಡು ಆ ಗೊಬ್ಬರ ಯೂಸ್ ಮಾಡ್ಕೋತೀವಿ.
ಈ ಗೊಬ್ಬರ ತೆಗೆದು ಇಟ್ಕೋತೀರಿ ಅದು.
ಹಾಂ,
ಈ ಗೊಬ್ಬರ ಹೆಂಗ್ ಕೆಜಿ ಐತಿ ಗೊತ್ತದನ್ರಿ?
ಇಪ್ಪತ್ತು ರೂಪಾಯಿ ಕೆ ಜಿ ರೀ.
ಇಪ್ಪತ್ತು ರೂಪಾಯಿ ಕೆಜಿ. ಈ ಒಂದು ಬ್ಯಾರಲ್ದಾಗ ಅಂದಾಜ್ ಎಷ್ಟು ಕೆಜಿ ಬರ್ಬೋದು?
ಹಾಂ, ಇದು ಒಂದು ಅರವತ್ತು ಎಪ್ಪತ್ತು ಕೆ ಜಿ ಬರ್ತೈತ್ರಿ.
ಹೆಂಗ ಎಷ್ಟು ತಿಂಗಳಿಗೆ ಅಂದ್ರಿ ಇದು?
ಎರಡೂವರೆ ತಿಂಗಳಿಗೆ ಬರ್ತೈತ್ರಿ.
ಇದು ಎರಡೂವರೆ ತಿಂಗಳಿಗೆ ಬರ್ತೈತ್ರಿ.
ಹಾಂ, ಅರವತ್ತು ಲೀಟ್ರ್ ಜಲ ಇದು ಸಿಗ್ತೈತಿ ತಿಂಗಳ ತಿಂಗಳಿಗೆ ಅರವತ್ತು ಲೀಟ್ರ್.
ಹಾ ಹಾ ತಿಂಗಳು ಅರವತ್ತು ಲೀಟರ್ ಅಂದ್ರೆ ಎರಡೂವರೆ ತಿಂಗಳಿಗೆ ಎಷ್ಟು ಆಯ್ತಂದ್ರ ನೂರ ಇಪ್ಪತ್ತು ನೂರ ಐವತ್ತು ಲೀಟರ್ ಆಯ್ತ್ರಿ.
ನೂರ ಐವತ್ತು ಲೀಟ್ರ್ ಅಂದ್ರೆ ಹದಿನೈದು ಹದಿನೈದು ಸಾವಿರ ಆತು.
ನೂರ ಐವತ್ತು ಲೀಟ್ರು ಹದಿನೈದು ಸಾವಿರ ರೂಪಾಯಿ ನಿಮ್ದು ಎರೆ ಜಲ ಬರ್ತೈತಿ.
ಎರಿ ಜಲಾನು ಸಿಗುತ್ತೆ ರೀ.
ಮತ್ತ್ ಹೊಳ್ಳಿ ಹೊಳ್ಳಿ ಗೊಬ್ಬರ ಬರತ್ರಿ.
ಹಾಂ ಹಾಂ, ಅರವತ್ತು ಕೆ ಜಿ ಬರ್ತೈತಿ.
ಒಂದ್ ಎಷ್ಟು ಒಂದ್ ಅರವತ್ತು ಕೆಜಿ ಬರತ್ತನ್ರಿ? ಅರವತ್ತು ಕೆಜಿ ಇಪ್ಪತ್ತು ರೂಪಾಯಿ ಅಂತಂದ್ರ ಅದು ಒಂದ್ ಒಂದ್ ಹನ್ನೆರಡು ನೂರು ರೂಪಾಯಿ ಗೊಬ್ಬರ
ಹಾಂ,
ಅಷ್ಟು.
ಒಂದು ಹದಿನಾರು ಸಾವಿರ ರೂಪಾಯಿ ನೋಡ್ರಿ ಒಂದು ಬ್ಯಾರಲ್.
ಈ ತರ ಇದನ್ನ ರೆಡಿ ಮಾಡ್ಕೊಂಡ ಇದು ರೆಡಿ ಮಾಡ್ಕೊಂಡ್ ಈಗ ಆಲ್ರೆಡಿ ಬೆಳೆ ಕೊಟ್ಟಿರಿ.
ಜಲ ಇಟ್ಕೊಟ್ಟೋದಿವ್ರಿ, ನಾ ಗೊಬ್ಬರ ಬಿಟ್ಟಿಲ್ಲ.
ಈಗ ಅದನ್ನ ಕೊಟ್ಟಿದಾಗ ಬ- ಬದಲಾವಣೆ ರೀ?
ಬದಲಾವಣೆ ಆಕತ್ರಿಲ್ಲ, ಕರಿದು ಕರ್ದು ಹೊಡಿತೈತ್ರಿ.
ಹ್ಮ್ ಹ್ಮ್
ಎಲಿ ಇದು ಇದು ಇದು.
ಹಾ ಹಾ. ಈಗ ನಮ್ಮ ರೈತರು ಏನ್ ಇವತ್ತ ಕೊಟ್ಟಿಗೆ ಗೊಬ್ಬರ ಸಿಗಾಕ್ತಿಲ್ಲ, ನಾವೇನ್ ಇವತ್ತು ಆರ್ಗ್ಯಾನಿಕ್ ಮ್ಯಾಟರ್ಸ್ ಅಂತ ಏನ್ ಮಾತಾಡ್ತೀವಿ, ಭೂಮಿ ಕೊಡ್ಬೇಕು. ಯಾಕಂದ್ರ ಒಂದ ಇವತ್ತು ನಾವ್ ಯಾವುದೇ ಕೆಮಿಕಲ್ ಯೂಸ್ ಮಾಡಿ ಇವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಬೆಳೆ ಬರಂಗಿಲ್ಲ. ಬಟ್ ಆರ್ಗ್ಯಾನಿಕ್ ಮ್ಯಾಟರ್ಸ್ ಕೊಡ್ಬೇಕು. ಆರ್ಗ್ಯಾನಿಕ್ ಮ್ಯಾಟರ್ಸ್ ಕೊಡ್ಬೇಕಂತಂದ್ರ ಇವತ್ತು ನಮ್ಗ ಇವತ್ತೇನಾಗೈತೆ ಅಂದ್ರೆ ರೈತ ಸಾಕ್ತಕ್ಕಂಥ ದನಗಳು ಕೂಡ ಇಲ್ಲ, ಏನು ಇಲ್ಲ. ಇದನ್ನಾಗ ಏನ್ ವಿಚಾರ ಮಾಡ್ತಿರ್ತಾನ ನಾವು ರೈತ. ಬಟ್ ಆದ್ರೆ ಇವತ್ತು ಇವ್ರು ನೋಡ್ರಿ, ಒಂದ್ ಒಂದ ದನ ಇಟ್ಕೊಂಡು ಕೂಡ ನಾವು ಕೆಲಸ ಮಾಡ್ಬೋದು. ಇಲ್ಲ ಅಂತಂದ್ರ ನಮ್ ಹೊರಗಡೆ ಸಿಗ್ತಕ್ಕಂಥ ಎಲ್ಲೋ ಯಾರ ಬಾಜು ಮನೆ ತಕಿಸ್ಕೊಂಡ್ ಒಂದ್ ಎರಡ ಆ, ಬುಟ್ಟಿ ಒಂದ್ ಸೆಗಣಿ ತಂದು ಇಲ್ಲಿ ಅದ್ ನಮ್ಮ ನಮ್ಮ ಹೊಲದಲ್ಲಿ ಸಿಗ್ತಕ್ಕಂತ ಒಂದ್ ತಪ್ಪಲುಗಳು ಯಾವ ಸಿಗ್ತಾವ ಅವನ್ನೆಲ್ಲ ಹಾಕೊಂಡ್ ಕೂಡ ಇಲ್ಲಿ ರೆಡಿ ಮಾಡ್ಕೋಬಹುದು. ಅಗದಿ ಕಡಿಮೆಯಲ್ಲಿ ಕೂಡ ಇದನ್ನ ರೆಡಿ ಮಾಡ್ಕೊಂಡು ರೈತರು ಉಪಯೋಗ ಮಾಡ್ಕೋಬೇಕು ಅಂತೇಳಿ ಆ, ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you.